ಮನೆ ಕೆಲಸ ಮಾಡ್ತಿದ್ದೆ.
ಮಗಳೇ ಪ್ರೇಮ, ಮಗಳೇ ಪ್ರೇಮ, ನಿನ್ನನ್ನು ನೋಡ್ಲಿಕ್ಕೆ ಯಾರೋ ಶ್ರೀಮಂತರು ಬರ್ತಾರಂತೆ. ನಿನ್ನ ಅಣ್ಣ ಫೋನ್ ಮಾಡಿದ್ದಾನೆ, ನೀನು ಬೇಗನೆ ರೆಡಿಯಾಗಿ ಬರಮ್ಮ.
ಆಯ್ತು ಅಪ್ಪ.
ಮತ್ತೇಕೆ ತಡ, ಬೇಗನೆ ನಿಮ್ಮ ತಂಗಿಯನ್ನು ತೋರಿಸು. ನಾವು ಮತ್ತೆ ಬೇರೆ ಊರಿಗೆ ಹೋಗಬೇಕಾಗಿದೆ.
ಏಕೆ ಗೌಡ್ರಿ, ನಮ್ಮ ಮಗಳು ನಿಮ್ಮ ಮನಸ್ಸಿಗೆ ಬಂದ್ರೆ ಬೇರೆ ಊರಿಗೆ ಏಕೆ ಹೋಗುತ್ತಿದ್ದೀರಿ?
ಹಾ, ಮತ್ತೆ ನಿಮ್ಮ ಮಗಳಿಗಿಂತ ಚೆಲುವೆ ಬೇರೆ ಊರಲ್ಲಿ ಇಲ್ಲವಂತ ಹೇಳುತ್ತಿದ್ದೀರೇನು?
ಗೌಡ್ರಿ, ಇವಳೇ ನನ್ನ ತಂಗಿ ಪ್ರೇಮ ಅಂತ.
ಪರವಾಗಿಲ್ಲ, ರಸಿಕತೆ ತುಂಬಿದೆ ನಿನ್ನ ಕೋಗಿಲೆ ಕಂಠದಿಂದ ಒಂದು ಸುಂದರವಾದ ಗೀತೆಯನ್ನು ಹಾಡು.
ತಂಗಿ ಪ್ರೇಮ, ಒಂದು ಹಾಡನ್ನು ಹಾಡಮ್ಮ.
ಕನಸಲ್ಲಿ ಬಂದವನ್ಯಾರು, ಮನಸ್ಸಲ್ಲಿ ನಿಂತವನ್ಯಾರು, ಅವನ್ಯಾರು ನಾ ಕಾಣೆ ನೀನೇ ಹೇಳುವೋ ಗೆಳೆಯ. ಕನಸಲ್ಲಿ ಬಂದವನ್ಯಾರು, ಮನಸ್ಸಲ್ಲಿ ನಿಂತವನ್ಯಾರು, ಅವನ್ಯಾರು ನಾ ಕಾಣೆ ನೀನೇ ಹೇಳುವೋ ಗೆಳೆಯ.
ಅಡ್ಡಿ ಇಲ್ಲ ರವಿ, ಹೇಳಿದಂತೆ ಸಂಗೀತದಲ್ಲಿರುವ ಈ ಸಪ್ತ ಸ್ವರಗಳು ಅಡಕವಾಗಿದೆ ಎಂದು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಮತ್ತೇನೋ ಶೆಟ್ಟಿ, ಕನ್ಯೆಯಂತೂ ಮನಸ್ಸಿಗೆ ಬಂದಾಯ್ತು. ಇದಕ್ಕೆ ತಕ್ಕಂತೆ ವರದಕ್ಷಿಣೆ ಬೇಕಲ್ಲ.
ಹೌದು ಗೌಡ್ರಿ, ನಿಮಗೆ ತಕ್ಕಂತೆ ವರದಕ್ಷಿಣೆ ಬೇಕಲ್ಲ.
ನೋಡ್ರಿ ಯಜಮಾನ್ರಿ, ನಮ್ಮ ಗೌಡ್ರಿಗೆ ತಕ್ಕಂತೆ ವರದಕ್ಷಿಣೆ ಎಷ್ಟು ಕೊಡ್ತೀರಿ ನೀವೇ ಹೇಳ್ಬಿಡ್ರಿಲ್ಲ.
ನೋಡಿ ಗೌಡ್ರಿ, ನಾವು ಕಡು ಬಡವರು, ನಮ್ಮ ಬಳಿ ಏನೂ ಇಲ್ಲ. ನಿಮಗೆ ವರದಕ್ಷಿಣೆ ಎಲ್ಲಿಂದ ಕೊಡಬೇಕು ಗೌಡ್ರಿ? ನಮಗೆ ಈ ಮನಿ ಬಿಟ್ಟರೆ ಮತ್ತೇನೂ ಇಲ್ಲ. ಈ ಮನಿ ಮಾರಿಯಾದರೂ ಒಂದಷ್ಟು ಹಣ ಕೊಡುತ್ತೇನೆ, ಆದರೆ ನನ್ನ ತಂಗಿಯನ್ನು ಕೈ ಬಿಡಬೇಡಿ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನಮ್ಮ ಕೈಯಿಂದ ಆದಷ್ಟು ವರದಕ್ಷಿಣೆ ಕೊಡುತ್ತೇನೆ ಗೌಡ್ರಿ.
ಕೈಯಿಂದ ಆದೇಶ ಕೊಡ್ತೀವಂದ್ರೆ ಹೆಂಗ ತಮ್ಮ? ನಮ್ಮ ಗೌಡ್ರಿಗೆ ಕೊಡಬೇಕಾದ ವರದಕ್ಷಿಣೆ 10 ತೊಲಿ ಬಂಗಾರ 8 ಲಕ್ಷ ರೂಪಾಯಿ ಕೊಟ್ ನೀವೇ ಮದ್ವಿ ಮಾಡಬೇಕು. ಇದಕ್ಕೇನಂತ್ರಿ ನೀವೇ ಹೇಳ್ಬಿಡ್ರಲ್ಲ.
ನೋಡು ಶ್ರೀಮಂತ್ರಿ, ಅಷ್ಟು ಕೇಳಿ ನಾವು ಎಲ್ಲಿಂದ ಕೊಡಬೇಕು? ನಾವು ಬಡವರು. ಈ ಮನಿಯಾದರೂ ಮಾರಿ ಬಂದಷ್ಟು ಹಣ ಖರ್ಚು ಮಾಡ್ತೀನಿ ಗೌಡ್ರಿ, ಖರ್ಚು ಮಾಡ್ತಿದ್ದೀನಿ. ನಮ್ಮ ಬಳಿ ಹಣವಿಲ್ಲ ಗೌಡ್ರಿ, ಹಣವಿಲ್ಲ. ನಿಮಗೆ ಕೈ ಮುಗಿದು ಬೇಡಿಕೊಳ್ತೇನೆ, ನಮ್ಮ ಬಳಿ ಹಣವಿಲ್ಲ ಗೌಡ್ರಿ, ಹಣವಿಲ್ಲ.
ಹಣವಿಲ್ಲ.
ಹಣವಿಲ್ಲವೆಂದರೆ ನಿಮ್ಮ ಹೆಣ ಕೂಡಲು ನೋಡಲಿಕ್ಕೆ ಬರುತ್ತಿರಲಿಲ್ಲ. ಹಣವಿಲ್ಲವೆಂದರೆ ನಿಮ್ಮ ಮಗಳನ್ನು ಮದುವೆ ಏಕೆ ಮಾಡಿಕೊಡುತ್ತೀರಿ? ಮನೆಯಲ್ಲಿ ಇಟ್ಟುಕೊಂಡು ದಿನಕ್ಕೊಬ್ಬರಿಗೆ ಸೆರಗು ಹಾಸಿದರೆ ಹಣದಿಂದಲೇ ನಿಮ್ಮ ಸಂಸಾರ ನಡೆಯಬಹುದಲ್ಲ.
ಅಲೇ ಗೌಡ, ಬಡವರಿಗೆ ಬಲವಿಲ್ಲವೆಂದು ಸಿಕ್ಕಂತೆ ಮಾತನಾಡಿ ನನ್ನ ಪೆತ್ತ ನತ್ತಿಗೆ ಏರಿಸಬೇಡ. ನಿನ್ನ ಅಕ್ಕ ತಂಗಿಯರನ್ನು ಮತ್ತೊಬ್ಬರ ಹಾಸಿಗೆಯಲ್ಲಿ ಮಲಗಿಸಿ ಹಣವನ್ನು ಗಳಿಸಿದಂತೆ ಕಾಣುತ್ತದೆ. ಈ ನಿನ್ನ ಶ್ರೀಮಂತಿಕೆಯ ನನ್ನ ಕಾಲಲ್ಲಿರುವ ಚಪ್ಪಲೇ ಸಮಾನ. ನಿಮ್ಮಂತ ನೀಚರಿಂದಲೇ ಊರು ಹದಗೆಟ್ಟು ಹೋಗಿದೆ. ಲಂಚ ತಿಂದು ನ್ಯಾಯ ಹೇಳುವುದು, ಬಡ್ಡಿಗೆ ಬಡ್ಡಿ ಮಾಡಿ ಬಡವರ ಕಣ್ಣೀರು ಹಾಕಿಸುವುದು ಇದೇ ನಿಮ್ಮಂತ ನೀಚರಿಂದಲೇ. ಮೊದಲು ಹೊರಟು ಹೋಗರಿ ಇಲ್ಲಿಂದ, ಇಲ್ಲವಾದರೆ.
ಲೇ ಭಿಕಾರಿ, ನನ್ನ ಅಕ್ಕ ತಂಗಿಯರ ಬಗ್ಗೆ ಮಾತನಾಡುತ್ತೀಯ ಮಗನೇ? ನನಗೆ ಎದುರು ಹಾಕಿಕೊಂಡವರು ಯಾರು ಉಳಿದಿಲ್ಲ ಈ ಊರಲ್ಲಿ. ನನಗೆ ಎದುರು ಹಾಕಿಕೊಂಡು ಬಾಳುವ ಮಾಡುವ ಯಾವ ಮಗನೇ ಈ ಊರಲ್ಲಿ? ನಾನು ನೋಡಿಕೊಳ್ಳುತ್ತೇನೆ. ತಿನ್ನಲಕ್ಕ ಗತಿ ಇಲ್ಲದಿದ್ದರೆ ಎಷ್ಟು ಸೊಕ್ಕೋ ಈ ಮಗನಿಗೆ.
ಅರೇ ಗೌಡ, ನಿಮ್ಮ ಅಕ್ಕ ತಂಗಿಯರ ಬಗ್ಗೆ ಮಾತನಾಡಿದರೆ ಹೇಗೆ ಸಿಟ್ಟು ಬಂತು ಅಂದರೆ ನೀವು ಶ್ರೀಮಂತರು ಹೇಗೆ ಮಾತನಾಡಿದರೆ ನಡೆಯುತ್ತದೆ, ನಾವು ಬಡವರು ಮಾತನಾಡಬಾರದು. ಎಲೇ ಗೌಡ, ಶ್ರೀಮಂತರ ಮೈಯಲ್ಲಿ ಹರಿಯುವುದು ಕೆಂಪು ರಕ್ತ, ಬಡವರ ಮೈಯಲ್ಲಿ ಹರಿಯುವುದೇ ಕೆಂಪು ರಕ್ತ. ನಿನಗೂ ಎಷ್ಟು ರೋಷ ಇರುತ್ತದೆ, ನನಗೂ ಅಷ್ಟೇ ರೋಷ ಇದೆ. ಮಗನೇ, ಹೊರಟು ಹೋಗು ನನ್ನ ಮನೆಯಿಂದ.
ಇದೇನು ತಮ್ಮ, ನಮ್ಮ ಗೌಡ್ರಿ ಹಿಂಗೆ ಮಾತಾಡೋದು? ಈ ಊರಿನ ನಾಗೇಶಿ ಗೌಡ್ರು ಅಂದ್ರ ಸೊತ್ತ ಹತ್ತಾರು ಹಳ್ಳಿ ಜನ ಗಡ ಗಡ ಅಂತ ನಡಗ್ತಾರ. ನಿನಗೆ ಚುಂಟಿದ್ರ ಆ ಮೈಯಾಗ ಹನಿ ರಕ್ತಿಲ್ಲ. ನಮ್ಮ ಗೌಡ್ರು ಹೊತ್ತಿಡಿದ್ರು ಅಲ್ಲೇ ಜೀವ ಬಿಡ್ತಿದ್ವಿ. ಅವ್ರಿಗೆಲ್ಲ ಹಂಗ ಮಾತಾಡಬಾರ್ದು. ಸುಮ್ಮನೆ ನಮ್ಮ ಗೌಡ್ರು ಹೇಳ್ದಂಗ ಕೇಳ್ಕೊಂಡು ಹೋಗು.
ಎಲೇ ಶೆಟ್ಟಿ, ಗೌಡ ಹಾಕಿದ ಮುಸುರಿ ತಿಂದ ಅವರ ಮನೆ ಬಾಗಿಲ ಕಾಯುವ ನಾಯಿ, ನಿನಗೇನ ಗೊತ್ತು ಈ ಬಡವರ ಕಿಮ್ಮತ್ತು? ಹೊರಟು ಹೋಗರಿ ಮೊದಲು ಇಲ್ಲಿಂದ. ಒಂದು ನಿಮಿಷ ಇಲ್ಲಿ ನಿಂತರೆ ಕಾಲಲ್ಲಿರುವ ಚಪ್ಪಲಿ ಕೈಯಲ್ಲಿ ಹಿಡಿಯಬೇಕಾಗುತ್ತದೆ. ಹೊರಟು ಹೋಗು ಮೊದಲು ಇಲ್ಲಿಂದ.
ಇದೇನ್ರಿ ಗೌಡ್ರಿ, ಹುಡುಗ ಬಹಳ ಸ್ಟ್ರಾಂಗ್ ಇದ್ದಂಗ ಕಾಣಿಸ್ತಾನ. ನಡ್ರಿ, ನಮ್ಮ ಅದನ್ನ ಕೆಲಸ ಕಾಡ್ತಾನ. ನಡ್ರಿ, ನಾವು ನಡ್ರಿ ನಡ್ರಿ.
ಬರುತ್ತೇನೆ ಮಗನೇ, ಮುಂದೊಂದು ದಿನ ನೋಡಿಕೊಳ್ಳುತ್ತೇನೆ. ನಡೆ ಶೆಟ್ಟಿ.
ಹೋಗಲೇ ಹೋಗು.
ಮಗು ರವಿ, ಗೌಡ್ರಿಗೆಲ್ಲ ಮಾತನಾಡಬಾರ್ದಪ್ಪ. ಅವರು ಯಾವ ಹೊತ್ತಲ್ಲಿ ಹೇಗಿರ್ತದೆ ಹೇಳಲಿಕ್ಕೆ ಬರುವುದಿಲ್ಲಪ್ಪ.
ಅಪ್ಪ, ನಮಗೆ ಬಡತನವಿದೆ ಎಂದು ಹೆದರುತ್ತ ಹೋದರೆ ಹಗ್ಗ ಹಾವಾಗಿ ಬಂದು ಹೆದರಿಸುತ್ತದೆ ಅಪ್ಪ.
ಮಗಳೇ ಪ್ರೇಮ, ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟೋದಕ್ಕಿಂತ ಮೊದಲು ಒಂದು ಬೀದಿನಾಯಿ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಒಳ್ಳೇದಾಗತ್ತಿತ್ತು. ನಿನ್ನ ಜನ್ಮ ನನ್ನಂತವನ ಹೊಟ್ಟೆಯಲ್ಲಿ ಹುಟ್ಟಬಾರ್ದಾಗಿತ್ತಮ್ಮ, ಹುಟ್ಟಬಾರ್ದಾಗಿತ್ತು.
ಅಪ್ಪ, ನಿನಗೇನು ಭೂತ ಬಡಿದುಕೊಂಡಿದೆ? ಈ ನನ್ನ ಮುದ್ದು ತಂಗಿಗೆ ಇಲ್ಲದ ಸಲ್ಲದ ಮಾತುಗಳನ್ನು ಆಡಿ ಈ ನನ್ನ ತಂಗಿಯ ಮನಸ್ತಾಪ ಮಾಡಬೇಡ. ಈ ನನ್ನ ತಂಗಿಗೆ ಮದುವೆ ಭಾರ ನನ್ನದು. ಈ ನನ್ನ ತಂಗಿಗೆ ವರ ನಿಶ್ಚಿತ ಆಗುವವರೆಗೂ ಒಂದು ಹನಿ ನೀರು ಸಹ ಮುಟ್ಟುವುದಿಲ್ಲವೆಂದು ನಿನ್ನ ಪಾದ ಸಾಕ್ಷಿಯಾಗಿ ಹೇಳುವೆ.
ಅಣ್ಣ, ಎಲ್ಲಿಗೆ ಹೊರಟಿರೋಣ ನೀನು?
ಮಗು ರವಿ, ಎಲ್ಲಿಗೆ ಹೋಗೋಣಪ್ಪ?